ಇಲ್ಲ, ಮೊನ್ನೆ ಮಾತಾಡೋದು ಸಮೃದ್ಧಿ ಮಂಜುನಾಥ್ ಮಾತಾಡಿದ್ರು.
ತಾವು ನನ್ನೊಂದು ಪ್ರಶ್ನೆ ಮಾಡ್ತಾ ಇದ್ರಿ, ಪ್ರಸ್ತಾಪ ಮಾಡ್ತಾ ಇದ್ರಿ. ಸಮೃದ್ಧಿ ಮಂಜು ಅವರು ಮೊನ್ನೆ ಲೆಕ್ಕೆಯಲ್ಲಿ ಕುಮಾರಸ್ವಾಮಿ ಅವರು ಬಂದಂತ ಸಂದರ್ಭದಲ್ಲಿ, ಭಾಷಣ ಮಾಡುವಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಎಸ್ಸಿಗೆಲ್ಲ ಮೋಸ ಮಾಡ್ತಾ ಇದೆ, ಅನ್ಯಾಯ ಮಾಡ್ತಾ ಇದೆ, ಹೆಸರುಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಕೆ.ಎಚ್. ಮುನಿಯಪ್ಪನವರು ಮೋಸ ಮಾಡಿದ್ದಾರೆ, ಮುನಿಸ್ವಾಮಿ ಅವರಿಗೆ ಮೋಸ ಮಾಡಿದ್ದಾರೆ. ಈಗ ನಮ್ಮ ಕಾಂಗ್ರೆಸ್ ಶಾಸಕರಾದ ಎಸ್.ಎನ್. ನಾರಾಯಣಸ್ವಾಮಿ ಅವರಿಗೆ ಮೋಸ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಪ್ರಸ್ತಾಪ ಆಗಿದೆ. ಪಾಪ ಸಮೃದ್ಧಿ ಮಂಜು ಅವರಿಗೆ ನನ್ನ ಸ್ನೇಹಿತರು ಕೂಡ, ನಾನು ತುಂಬಾ ಕ್ಲೋಸ್, ಫಸ್ಟ್ ಟೈಮ್ MLA ಆಗಿದ್ದಾರೆ. ಪಾಪ ಇದಕ್ಕಿದ್ದಾಗೆ MLA ಆಗಿದ್ದಾರೆ. ಪಾಪ ಅವರು ಇನ್ನು ರಾಜಕೀಯವಾಗಿ ನನ್ನ ಪ್ರಕಾರ ಎಲ್ಲೂ ಏನೂ ಆಗಿಲ್ಲ. ಬುದ್ಧಿವಂತನ ಮಾಡಿದ್ದಾರೆ, ಬುದ್ಧಿವಂತದಲ್ಲಿ ಸಂಪಾದನೆ ಮಾಡಿದ್ದಾರೆ. ರಾಜಕೀಯವಾಗಿ ಆಸೆ ಪಟ್ಟು ರಾಜಕೀಯವಾಗಿ ಮುಳಬಾಗಿಲಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಜೆಡಿಎಸ್ ಪಕ್ಷದ ಶಾಸಕರಾಗಿದ್ದಾರೆ. ಇತಿಹಾಸವನ್ನ ಮಾತಾಡುವಾಗ ನಮ್ಗೆ ಗೊತ್ತಿಲ್ಲದ್ರೆ ಇತಿಹಾಸವನ್ನ ತಿಳ್ಕೊಂಡು ಮಾತಾಡ್ಬೇಕು. ಕೆ.ಎಚ್. ಮುನಿಯಪ್ಪನವ್ರ ಬಗ್ಗೆ ಮಾತಾಡಕ್ ಹೋಗ್ತಾರೆ, ಅನ್ಯಾಯ ಮಾಡಿದ್ದಾರೆ, ಮೋಸ ಮಾಡಿದೆ ಕಾಂಗ್ರೆಸ್ ಪಾರ್ಟಿ. ಕಾಂಗ್ರೆಸ್ ಪಾರ್ಟಿ ಮೋಸ ಮಾಡಿಲ್ಲ. ಒಂದು ಸಾಮಾನ್ಯ ಕಾರ್ಯಕರ್ತರಾಗಿದ್ದಂತ ಕೆ.ಎಚ್. ಮುನಿಯಪ್ಪನವ್ರನ್ನ ಒಂದು ನೆನಪು ಬರ್ತದೆ ನನಗೆ. ನಾನು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದೆ, ತಾಲೂಕು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ 90-91ರಲ್ಲಿ. PLD bank vice president ಇದ್ದೆ. ವೈ ರಾಮಕೃಷ್ಣ ಅವರು ಕಾಂಗ್ರೆಸ್ನ MP ಇದ್ರು. ನಮ್ಮ ಮಂಜುಗೆ ಹೇಳ್ತದೆ ಇತಿಹಾಸ, ನಿಮ್ಮ ಮುಖಾಂತರ ತಿಳ್ಕೊಳ್ಳಿ. ವೈ ರಾಮಕೃಷ್ಣ ಅವರು ಕಾಂಗ್ರೆಸ್ MP ಇದ್ರು ಕೂಡ ಅವರು ಮಂತ್ರಿ ಆಗಿದ್ದಂತವರು, ಒಳ್ಳೆ ಸ್ಟ್ರಾಂಗ್ ಲೀಡರ್ ವೈ ರಾಮಕೃಷ್ಣ. ಅಂತವರು ಸೀಟ್ ತಪ್ಪಿಸಿ ಅವತ್ತು ವಿ ಮುನಿಯಪ್ಪನವರು, ನಜೀರ್ ಅಹಮದ್ ಅವರು, ಎ ನಾಗರಾಜ್ ಅವರು, ಇವರೊಂದು ಟೀಮ್ ಎಲ್ಲ ಕೆ.ಎಚ್. ಮುನಿಯಪ್ಪನವರು ಕಾಂಗ್ರೆಸ್ಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮಾಡ್ತಾರೆ. 91ರಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ಗೆದ್ದ ಮೇಲೆ 7 ಸಾರಿ ಇತಿಹಾಸದಲ್ಲಿ ದಾಖಲೆ ಮಾಡಿದಂತಹದ್ದು ಕೋಲಾರ ಕ್ಷೇತ್ರದಿಂದ ಕೆ.ಎಚ್. ಮುನಿಯಪ್ಪಾಜಿಯವರು. 7 ಸಾರಿ MP ಆಗಿದ್ದು, ಕೇಂದ್ರ ಮಂತ್ರಿ ಆಗಿದ್ದು, ಒಳ್ಳೆಯ ಹೆಸರು ಕೂಡ ಮಾಡಿದ್ರು. ಅದಾದ ಮೇಲೆ ಮತ್ತೆ ಕಾರಣಾಂತರ ಅವರು ಕಾಂಗ್ರೆಸ್ಸಿನಲ್ಲಿ ಟಿಕೆಟ್ ಸಿಗದೇ ಇದ್ದಂತ ಸಂದರ್ಭದಲ್ಲಿ ಮತ್ತೆ ದೇವನಹಳ್ಳಿಗೆ ಟಿಕೆಟ್ ಕೊಡ್ತದೆ ಕಾಂಗ್ರೆಸ್ ಪಾರ್ಟಿ. ದೇವನಹಳ್ಳಿ ಟಿಕೆಟ್ ಕೊಟ್ಟು ಇವತ್ತು ಕ್ಯಾಬಿನೆಟ್ ಅಲ್ಲಿ powerful full minister, senior minister ರಾಜ್ಯ ಸರ್ಕಾರದಲ್ಲಿ. ಇವತ್ತು ಗ್ಯಾರಂಟಿಗಳಲ್ಲಿ ಅನ್ನಭಾಗ್ಯದಲ್ಲಿ ಸಕ್ಸಸ್ ಆಗಿರೋದು, ಇಂಥ ಅವಕಾಶ ಮಾಡಿಕೊಟ್ಟಿರೋದು ಕಾಂಗ್ರೆಸ್ ಪಾರ್ಟಿ, ನಿಮ್ ಜೆಡಿಎಸ್. ಪಾಪ ಮುನಿಸ್ವಾಮಿ ಬಗ್ಗೆ ಮಾತಾಡ, ಮುನಿಸ್ವಾಮಿ ಮೋಸ ಮಾಡಿದಾರೆ ಯಾರಪ್ಪ? ಕಾಂಗ್ರೆಸ್ ಅವರೆಲ್ಲ.
ಬಿಜೆಪಿ ಎಂಪಿ ಆಯ್ತು ಮುನ್ಸಾಮರು ಪಾಪ ಮೂಲತಃ ಕಾಂಗ್ರೆಸ್, ನಮ್ಮ ಹುಡುಗ, ನಮ್ಮ ಹತ್ರ ಇದ್ದಿದ್ದು, ತುಂಬಾ ಕ್ಲೋಸ್ ಆಗಿ. ನಮ್ಮ ಇವತ್ತು ಎಂಪಿ ಆಗ್ಬಿಟ್ಟು ಅವ್ರ ಶಿಷ್ಯರು ಅಂತ ಹೇಳಕ್ಕಾಗಲ್ಲ, ನೀವು ಶಿಷ್ಯರಾಗಿದ್ದಂಥವ್ರು, ನಮ್ಮ ಹತ್ರ ತುಂಬಾ ಕ್ಲೋಸ್ ಆಗಿದ್ದಂಥವ್ರು, ತುಂಬಾ ಚೆನ್ನಾಗೂ ಇದ್ದಂಥವ್ರು. ಬಿಜೆಪಿಯಲ್ಲಿ ಎಂಪಿ ಟಿಕೆಟ್ ಸಿಕ್ಕಿದ ಮೇಲೆ ಎಂಪಿ ಆದ ಖುಷಿ ಪಟ್ಟಿವಿ. ವೈಯಕ್ತಿಕವಾಗಿ ಹೇಳ್ಕೊಟ್ಟವ್ರ ಮಾತು ಕೇಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದು, ನಡ್ಕೊಂಡಿದ್ದು ಒಂದ್ ಕಡೆ ಬೇಜಾರಿರ್ಬೋದು. ಆದ್ರೆ ನೋವು ಏನಂದ್ರೆ, ಮಾಲೂರು ತಾಲೂಕಲ್ಲಿ ನಮ್ಮ ಮಾಲೂರು ತಾಲೂಕು ಹುಡುಗನ್ನ ಬಿಜೆಪಿ ಎಂಪಿ ಮಾಡಿದ್ರು, ಮತ್ತೆ ಎಂಪಿ ಟಿಕೆಟ್ ತಪ್ಪಿಸ್ಬಿಟ್ರಲ್ಲ. ಯಾಕೆ ತಪ್ಪಿಸಿದರು? ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಅಲ್ವಾ? ಬಿಜೆಪಿ ಅವರು ಮತ್ತೆ ಜೆಡಿಎಸ್ ಅಂತಾನೆ ಮೋಸ ಮಾಡಿ ಟಿಕೆಟ್ ತಪ್ಪಿಸಿದ್ದು. ಯಾರು ಎಸ್ಸಿ ಎಂಪಿ ಮುನ್ಸಾಮಿಗೆ ಮೋಸ ಮಾಡಿದ್ದು? ಕಾಂಗ್ರೆಸ್. ನಾವು ಮಾಡಿಲ್ಲ. ನೀವೇನಪ್ಪ ಟಿಕೆಟ್ ತಪ್ಪಿಸಿದ್ರು? ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಜೆಡಿಎಸ್ಗೆ ಟಿಕೆಟ್ ತಗೊಂಡ್ರಿ, ಮುನ್ಸಾಮಿಗೆ ಮೋಸ ಮಾಡಿದ್ರಿ. ಆಮೇಲೆ ಎಸ್ ಎನ್ ನಾರಾಯಣಸ್ವಾಮಿ ಬಗ್ಗೆ ಪ್ರಸ್ತಾಪ ಮಾಡೋದು. ಎಸ್ ಎನ್ ನಾರಾಯಣಸ್ವಾಮಿದು ಅವ್ರದ್ದೇ ಒಂದು ಹಿಸ್ಟ್ರಿ ಇದೆ ರೀ. ಪಾಪ ಮುನ್ಸಿಪಲ್ ಮೆಂಬರ್ ಆಗಿ, ಮುನ್ಸಿಪಲ್ ಪ್ರೆಸಿಡೆಂಟ್ ಆಗಿ, ಒಂದ್ಸಾರಿ ಕಾಂಗ್ರೆಸ್ ಟಿಕೆಟ್ ತಗೊಂಡು, ಒಂದ್ಸಾರಿ ಸೋತು, ಮತ್ತೆ ಮೂರು ಸಾರಿ ಗೆದ್ದಿದ್ದಾರೆ. ಅದೇ ಕಾಂಗ್ರೆಸ್ ಅಲ್ವಾ?
ಬೋರ್ಡ್ ಇದೆಯಲ್ಲ.
ಆ?
ಬೋರ್ಡ್ ಇದೆಯಲ್ಲ, ಬೋರ್ಡ್.
ಕಾರಣ ಅಲ್ಲ, ನಾನು ಬರ್ತೀನಪ್ಪ ಅಲ್ಲಿಗೆ. ಪುರಸಭೆ ಮೆಂಬರ್ ಇಂದ ಹಿಡಿದು ಕಾಂಗ್ರೆಸ್ ಸಿಂಬಲ್ ಅಲ್ಲಿ ಬಂದಂತವ್ರು. ನನ್ನಂಗೆ ನಾನು ಮಂಡಲ ಪಂಚಾಯತಿ ಕಾಂಗ್ರೆಸ್ ಸಿಂಬಲ್ ಬಂದಿದ್ದಲ್ಲ, ಹಾಗೆ ನಾರಾಯಣಸ್ವಾಮಿ ಕೂಡ ಕಾಂಗ್ರೆಸ್ ಸಿಂಬಲ್ ರಾಜಕೀಯ ಪ್ರವೇಶ ಮಾಡಿದಂತವರು. ಎಲ್ಲ ಅವಕಾಶಗಳು, ಪುರಸಭೆ ಅಧ್ಯಕ್ಷ, ಮತ್ತೆ ಮೂರು ಸಾರಿ MLA, board chairman, powerful board, cabinet grade ಮಾಡಿಲ್ವಾ? ಅದ್ರ ಜೊತೆಗೆ ನಾಲ್ಕು ಜನ ಕಾಂಗ್ರೆಸ್ಸಿನ ಶಾಸಕರಲ್ಲಿದ್ದೀವಿ ಕೋಲಾರ ಜಿಲ್ಲೆಯಲ್ಲಿ. ಒಬ್ಬ ಒಕ್ಕಲಿಗ ಇದ್ದೀನಿ, ಇನ್ನೊಬ್ಬ ಅದರ್ ಕ್ಯಾಸ್ಟ್ ಕೋಲಾರ, ಎರಡು ಎಸ್ಸಿ ಬಂಗಾರಪೇಟೆ ಮತ್ತೆ ಕೆಜಿಎಫ್. ನಾರಾಯಣ ಸ್ವಾಮಿ ಇಷ್ಟೆಲ್ಲ ಅವಕಾಶ ಮಾಡಿಕೊಟ್ಟು, ಬೋರ್ಡ್ ಚೇರ್ಮನ್ ಕೊಟ್ಟು ಒಳ್ಳೆ ಅವಕಾಶ ಮಾಡಿಕೊಟ್ರೆ, ರೂಪ ಕೂಡ ನನ್ನಂಗೆ ಎರಡು ಸಾರಿ ಎಂಎಲ್ಎ ಅಲ್ವಾ? ಹೌದಪ್ಪ, ನಾನೇನು ಮಾಡ್ಲಿಲ್ಲಲ್ಲ. ರೂಪಾಗೆ ಕ್ಯಾಬಿನೆಟ್ ಗ್ರೇಡ್ ಬೋರ್ಡ್ ಕೊಟ್ಟಿಲ್ವಾ? ಯಾರು ಮೋಸ ಮಾಡಿದೆ ಕಾಂಗ್ರೆಸ್ ಪಾರ್ಟಿ? ಜೆಡಿಎಸ್ ಬಿಜೆಪಿ ಯಾರು ಕೊಟ್ಟದೆ ಕೋಲಾರ ಜಿಲ್ಲೆಯಲ್ಲಿ? ಇತಿಹಾಸ ಹೇಳಪ್ಪ. ಕೋಲಾರ ಜಿಲ್ಲೆಯಲ್ಲಿ ನಿಮ್ಮ ಬಿಜೆಪಿ ಮೈತ್ರಿ ಜೆಡಿಎಸ್, ಕಾಂಗ್ರೆಸ್ ಬಿಜೆಪಿನಲ್ಲಿ ನಾನು ಹೇಳಿದ ಹಿಸ್ಟ್ರಿ, ಕೆ.ಎಚ್. ಮುನಿಯಪ್ಪಾಜಿ ಹೇಳಿದ್ದೀನಿ, ಎಸ್ ಎನ್ ನಾರಾಯಣಸ್ವಾಮಿ ಅವ್ರದ್ದು ಹೇಳಿದ್ದೀನಿ, ನಮ್ಮ ರೂಪಾದ್ ಹೇಳಿದ್ದೀನಿ, ನಿಮ್ಮ ಬಿಜೆಪಿ ಜೆಡಿಎಸ್ ಮೈತ್ರಿ ಮುನ್ಸಾಮೂರ್ದು ಕೂಡ ಹೇಳಿದ್ದೀನಲ್ಲ. ನೀನ್ ಹೇಳಪ್ಪ ಹಿಸ್ಟ್ರಿ. ಅದೇ ನಾನು ಹೇಳುದು, ರಾಜಕಾರಣಿ ಕೋಲಾರ ಜಿಲ್ಲೆ ಬಂದಿದ್ದೀರಿ, ಇತಿಹಾಸ ತಿಳ್ಕೊಡ್ರಿ.
ಇತಿಹಾಸ ತಿಳ್ಕೊಂಡು ಮಾತಾಡುವಾಗ ನಾವು ಮಾತಾಡಂತ ಮಾತನ್ನ ತುಂಬಾ ಜನ ನೋಡ್ತಾ ಇರ್ತಾರೆ, ಅಕ್ಸೆಪ್ಟ್ ಮಾಡ್ಬೇಕಾಗ್ತದೆ. ವಾಸ್ತವಾಂಶಪ್ಪ ಅಂತ ಹೇಳ್ಬೇಕಾಗ್ತದೆ. ಆ ವಾಸ್ತವಾಂಶ ನಮ್ಮ ಸ್ನೇಹಿತರು ಸಮೃದ್ಧಿ ಮಂಜು ಕೋಲಾರ ಮುಳಬಾಗಲ್ MLA ಗೊತ್ತಿರ್ಲಿಲ್ಲ. ಏನೋ ಸ್ಟೇಜ್ ಮೇಲೆ ಚಪ್ಪಾಳೆ ಹೊಡ್ಸ್ಕೊಳಕ್ಕೆ, ಸೀಲ್ ಹಾಕ್ಸ್ಕೊಳಕ್ಕೆ ಮಾತಾಡ್ಬೇಕು ಮಾತಾಡ್ಬಿಟ್ಟವ್ರೆ. ಇದು ಮಾತಾಡಿದ್ರೆ ಸರಿ ಇಲ್ಲ. ಕಾಂಗ್ರೆಸ್ ಯಾವತ್ತೂ ಕೂಡ ಎಲ್ಲಾ ಜಾತಿ ಧರ್ಮಗಳಿಗೆ ಅವಕಾಶ ಮಾಡಿಕೊಡಂತದ್ದು. ವಿಶೇಷವಾಗಿ ಎಸ್ಸಿಗಳಿಗೆ ನಮ್ಮ ಕೋಲಾರ ಇತಿಹಾಸದಲ್ಲಿ ಕಾಂಗ್ರೆಸ್ ಪಾರ್ಟಿನಲ್ಲಿ ನೋಡ್ಕೊಳ್ಳಿ, ಇತಿಹಾಸದಲ್ಲಿ ನೋಡ್ಕೊಳ್ಳಿ, ಒಳ್ಳೆ ಒಳ್ಳೆ ಅವಕಾಶಗಳು ಮಾಡಿಕೊಟ್ಟಿದೆ. ಇವೆಲ್ಲರ ಜೊತೆ ಇನ್ನೊಂದು ಹೇಳ್ಬೇಕಾಗ್ತದೆ, ಕಾಂಗ್ರೆಸ್ ಆಡಳಿತ ಇದ್ರೆ ಸಾಮಾಜಿಕ ನ್ಯಾಯ ಇದೆ. ಇವೆಲ್ಲದರ ಜೊತೆಗೆ ಬರಪ್ಪ, ರಾಜಕೀಯ ಬಿಟ್ಬಿಡಪ್ಪ. ಜಿಲ್ಲಾಧಿಕಾರಿ ಯಾರ್ರಿ? ಯಾರು ಜಿಲ್ಲಾಧಿಕಾರಿ? SC ಅಲ್ವಾ? ಇವತ್ತು ಗೌರವವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ADC ತಗೊಳಪ್ಪ, ನಮ್ಮ ಮಂಗಳಮ್ಮನು SC ಅಲ್ವಾ? ಆ ಹೆಣ್ಮಗು ಎಷ್ಟು ರೆಸ್ಪೆಕ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. AC ತಗೊಳಪ್ಪ, ST ಅಲ್ವಾ? ಆ ಹೆಣ್ಮಗು ಕೂಡ ತುಂಬಾ ಗೌರವವಾಗಿ ಆ AC ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಜಿಲ್ಲಾ ಪಂಚಾಯತ್ CEO ತಗೊಳಪ್ಪ, SC ಅಲ್ವಾ? ಯಾರು SC ಮೋಸ ಮಾಡಿದ್ರೆ? ಕಾಂಗ್ರೆಸ್ ಪಾರ್ಟಿನ? ಕಾಂಗ್ರೆಸ್ ಪಾರ್ಟಿ ಮಾಡಿಲ್ಲ ರೀ. ಬಿಜೆಪಿ JDS ಇದ್ದಾಗ ಮಾತ್ರ ಎಸ್ಸಿಗಳಿಗೆ ಎಗನಿಸ್ಟವಾಗಿರ್ತದೆ. ಕಾಂಗ್ರೆಸ್ ಸರ್ಕಾರ ದೇಶ ರಾಜ್ಯದಲ್ಲಿದ್ರೆ ಸಾಮಾಜಿಕವಾಗಿ ಎಲ್ಲಾ ಜಾತಿಗಳಿಗೆ ಮತ್ತೆ ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗುವಂತದ್ದು ನಮ್ಮ ಈ ಕಾಂಗ್ರೆಸ್ ಸಿದ್ಧಾಂತ ಇದೆ. ಅದು ಸಮೃದ್ಧಿ ಮಂಜು ಅವರಿಗೆ ಗೊತ್ತಿಲ್ಲ ಅನ್ಕೊಂತೀನಿ, ಗೊತ್ತಿಲ್ಲದೆ ಮಾತಾಡ್ಬಿಟ್ಟಿದ್ದಾರೆ. ಎಲ್ಲ ಸಿಗದೆ ಪರ್ಸನಲ್ ಆಗಿ ಹೇಳ್ತೀನಿ ನಾನು, ತುಂಬಾ ಕ್ಲೋಸ್ ಇದ್ದಾರೆ ನನಗೆ, ಹೇಳ್ತೀನಿ. ಓಕೆ, thank you, ನಮಸ್ಕಾರ.